ಜಾತಿ ಗಣತಿ ಸಮೀಕ್ಷೆ ಹೆಸರಲ್ಲಿ ಕಾಂಗ್ರೆಸ್ ಹೈಡ್ರಾಮಾ ಅಂತ ಸರ್ಕಾರದ ವಿರುದ್ಧ prahladjoshi ವಾಗ್ದಾಳಿ ನಡೆಸಿದ್ದಾರೆ. ಮಳೆಯಿಂದ ಹಾನಿಯಾದ ರೈತರ ಬೆಳೆ ಸಮೀಕ್ಷೆ ಮಾಡ್ತಿಲ್ಲ, ರೈತರಿಗೆ ಪರಿಹಾರ ಕೊಡಲು ಸರ್ಕಾರ ಮುಂದಾಗ್ತಿಲ್ಲ ಎಂದಿದ್ದಾರೆ. ಜಾತಿ ಗಣತಿ ಸಮೀಕ್ಷೆ ಹೆಸರಲ್ಲಿ ಕಾಂಗ್ರೆಸ್ ಹೈಡ್ರಾಮಾ ಮಾಡ್ತಾ ಇದೆ ಅಂತ prahladjoshi ವಾಗ್ದಾಳಿಯನ್ನು ನಡೆಸಿದ್ದಾರೆ ಸರ್ಕಾರದ ವಿರುದ್ಧ. ಮಳೆಯಿಂದ ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿದೆ, ರೈತರ ಕಷ್ಟ ನೋಡ್ತಿಲ್ಲ ಇವರು, ಇವರಿಗೆ ಜಾತಿ ಗಣತಿಯೇ ಮುಖ್ಯವಾಗಿದೆ. ಮಳೆಯಿಂದ ಹಾನಿಯಾದ ರೈತರ ಬೆಳೆ ಸಮೀಕ್ಷೆ ಮಾಡ್ತಿಲ್ಲ ಇವರು, ರೈತರಿಗೆ ಪರಿಹಾರ ಕೊಡಲು ಸರ್ಕಾರ ಮುಂದಾಗ್ತಾ ಇಲ್ಲ. ಕೇವಲ ಇದೊಂದು ಜಾತಿ ಗಣತಿ ಸಮೀಕ್ಷೆಯ ಹೆಸರಲ್ಲಿ ಕಾಂಗ್ರೆಸ್ ಹೈಡ್ರಾಮಾ ಮಾಡ್ತಾ ಇದೆ ಅಂತ prahladjoshi ವಾಗ್ದಾಳಿಯನ್ನು ನಡೆಸಿರುವಂಥದ್ದು. ಸರ್ಕಾರದ ಬಳಿ ದುಡ್ಡಿಲ್ಲ, ಸಮೀಕ್ಷೆ ಹೆಸರಲ್ಲಿ ಡ್ರಾಮಾ ಮಾಡ್ತಾ ಇದೆ ಎಂದಿದ್ದಾರೆ. bidar ನಲ್ಲಿ ಕೇಂದ್ರ ಸಚಿವ prahladjoshi ವಾಗ್ದಾಳಿ ನಡೆಸಿದ್ದಾರೆ ಸರ್ಕಾರದ ವಿರುದ್ಧ.
ಸಮೀಕ್ಷೆಯನ್ನ ಮಾಡಲಿಕ್ಕೆ ಹೋಗಿ ಯಾವುದೇ ರೀತಿಯಾದಂತಹ ಗಮನ ಇದನ್ನು ಕೊಡುವಂತಹ ಸ್ಥಿತಿಯೊಳಗ ಒಳಗಿನ ಒಳಜಗಳದಿಂದಾಗಿ ಅವರು ಇವತ್ತು ಇಡೀ ದೇಶದ ಒಳ್ಳೆ ರೀತಿಯಲ್ಲಿ ಕೆಲವು ರಾಜ್ಯಗಳು ಬಿಟ್ಟರೆ ಒಳ್ಳೆ ರೀತಿಯಲ್ಲಿ ಆರ್ಥಿಕತೆ ಮುಂದೆ ಹೋಗ್ತಾ ಇದ್ದಾರೆ. Karnataka ವನ್ನ ಹಿಂದಕ್ಕೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾವ ಭಾಗದಲ್ಲಿಯೂ ಕೂಡ ರೈತರ ಬೆಳೆ ಹಾನಿಯಾದಲ್ಲಿ ಸಮೀಕ್ಷೆ ಮಾಡ್ತಾ ಇಲ್ಲ ಮತ್ತು ದುಡ್ಡು ಕೊಡ್ತಾ ಇಲ್ಲ, ಪರಿಹಾರ ಕೊಡ್ತಾ ಇಲ್ಲ, ಮನೆ ಬಿದ್ದಲ್ಲಿ ಪರಿಹಾರ ಕೊಡ್ತಾ ಇದ್ದಲ್ಲ.